ಬೀದರ್ ಗುತ್ತಿಗೆದಾರ ಸಚಿನ್ ಸೂಸೈಡ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಟ್ವಿಸ್ಟ್ ಲಭ್ಯವಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು BreakingNews ಕೂಡ ಲಭ್ಯವಾಗ್ತಾ ಇದೆ. ಬೀದರ್ ಗುತ್ತಿಗೆದಾರ ಸಚಿನ್ ಸೂಸೈಡ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಿಯಾಂಕ್ ಖರ್ಗೆ ಆಪ್ತ ರಾಜು ಕಪನೂರು ಅಂದರ್ ಆಗಿರುವಂತದ್ದೀಗ. ರಾಜು ಸೇರಿದಂತೆ ಐವರು ಆರೋಪಿಗಳ ಬಂಧನವಾಗ್ತಾ ಇದೆ. ರಾಜು ಕಪನೂರು, ನಂದಕುಮಾರ್ ನಾಗಭುಜಂಗೆ, ಗೋರ್ಖನಾಥ್, ಸಜ್ಜನ, ಸತೀಶ್ ಬಂಧಿತ ಆರೋಪಿಗಳಾಗಿದ್ದಾರೆ. ಇನ್ನು ಜೆಎಂಎಫ್ಸಿ ಕೋರ್ಟ್ನ ನ್ಯಾಯಾಧೀಶರ ಎದುರು ಹಾಜರುಪಡಿಸಲಾಗ್ತಾ ಇದೆ. ನ್ಯಾಯಾಧೀಶರಾದ ರಾಮಮೂರ್ತಿ ಎದುರು ಹಾಜರುಪಡಿಸಲಾಗ್ತಾ ಇದೆ. ಡೆತ್ ನೋಟ್ನಲ್ಲಿ ರಾಜು ಹೆಸರು ಉಲ್ಲೇಖಿಸಿದ್ದ ಸಚಿನ್, ರಾಜು ಅಂಡ್ ಗ್ಯಾಂಗ್ ಅನ್ನ ಈಗ ಪೊಲೀಸರು ಬಂಧಿಸಿರುವಂತದ್ದು. ತಪಾಸಣೆಗೆ ಜಿಲ್ಲಾಸ್ಪತ್ರೆಗೆ ಸಿಐಸಿ ಅಧಿಕಾರಿಗಳು ಕರೆ ತಂದಿದ್ದಾರೆ. ಬೀದರ್ ಗುತ್ತಿಗೆದಾರ ಸಚಿನ್ ಸೂಸೈಡ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಪ್ರಿಯಾಂಕ್ ಖರ್ಗೆ ಆಪ್ತ ರಾಜು ಕಪನೂರು ಅಂದರ್ ಆಗಿದ್ದಾರೆ. ರಾಜು ಸೇರಿದಂತೆ ಐವರು ಆರೋಪಿಗಳ ಬಂಧನ ಕೂಡ ಆಗ್ತಾ ಇದೆ. ರಾಜು ಕಪನೂರು, ನಂದಕುಮಾರ್ ನಾಗಭುಜಂಗೆ, ಗೋರ್ಖನಾಥ್, ಸಜ್ಜನ ಹಾಗೆ ಸತೀಶ್ ಬಂಧಿತ ಆರೋಪಿಗಳಾಗಿದ್ದಾರೆ. ಇನ್ನು ಜೆಎಂಎಫ್ಸಿ ಕೋರ್ಟ್ನ ನ್ಯಾಯಾಧೀಶರ ಎದುರು ಹಾಜರುಪಡಿಸಲಾಗ್ತಾ ಇದೆ. ನ್ಯಾಯಾಧೀಶರಾದ ರಾಮಮೂರ್ತಿ ಎದುರು ಹಾಜರುಪಡಿಸಲಾಗ್ತಾ ಇದೆ. ಡೆತ್ ನೋಟ್ನಲ್ಲಿ ರಾಜು ಹೆಸರು ಉಲ್ಲೇಖಿಸಿದ್ದ ಕಾರಣ ಇನ್ನು ರಾಜು ಅಂಡ್ ಗ್ಯಾಂಗ್ ಅನ್ನ ಈಗ ಬಂಧಿಸಲಾಗ್ತಾ ಇದೆ. ಪೊಲೀಸರು ತಪಾಸಣೆಗಾಗಿ ಈಗಾಗಲೇ ಸಿಐಸಿ ಅಧಿಕಾರಿಗಳು ಜಿಲ್ಲಾಸ್ಪತ್ರೆಗೆ ಕರೆ ತಂದಿರುವಂತದ್ದು. ಬೀದರ್ನ ಗುತ್ತಿಗೆದಾರ ಸಚಿನ್ ಸೂಸೈಡ್ ಪ್ರಕರಣದಲ್ಲಿ ಆರೋಪಿಗಳಾಗಿರುವಂತಹ ಐವರನ್ನ ಈಗ ಬೀದರ್ ಪೊಲೀಸರು ಬಂಧಿಸಿದ್ದಾರೆ. ಪ್ರಿಯಾಂಕ್ ಖರ್ಗೆ ಆಪ್ತ ಎಂದೇ ಗುರುತಿಸಿಕೊಂಡಿದ್ದ ರಾಜು ಕಪನೂರು ಸೇರಿದಂತೆ ಐವರನ್ನ ಪೊಲೀಸರು ಬಂಧಿಸಿದ್ದಾರೆ. ರಾಜು ಕಪನೂರು, ನಂದಕುಮಾರ್ ನಾಗಭುಜಂಗೆ, ಗೋರ್ಖನಾಥ್ ಸಜ್ಜನ, ಸತೀಶ್, ರಾಮಗೌಡ ಪಾಟೀಲ್ ಬಂಧಿತ ಆರೋಪಿಗಳಾಗಿದ್ದಾರೆ. ಇನ್ನು ಹೆಚ್ಚುವರಿ ಮೊದಲ ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರ ಎದುರು ಆರೋಪಿಗಳನ್ನ ಹಾಜರುಪಡಿಸಲಾಗ್ತಾ ಇದೆ.
ಹಿಂದೆ ರಾಜಕೀಯ ಬಂದಿದೆ ಸರ್.
Sir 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 sir.
Sir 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 sir
Sir Rajkumar sir ಹೋಗ್ರಿ.
ಸರ್, ಇದರಿಂದ ರಾಜಕೀಯ ಬಂದಿದೆ ಅಂತ sir.
Sir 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 sir
sir Rajkumar sir ಹೋಗ್ರಿ.
Sir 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 sir
sir Rajkumar sir ಹೋಗ್ರಿ.
ಸರ್, ಇದರಿಂದ ರಾಜಕೀಯ ಬಂದಿದೆ ಅಂತ ಸರ್.
Sir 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 sir
sir Rajkumar sir ಹೋಗ್ರಿ.
ಸರ್, ಇದರಿಂದ ರಾಜಕೀಯ ಬಂದಿದೆ ಅಂತ ಸರ್.
Sir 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 sir.